Taroni Stock Traders, a name so strong, guiding through markets where we all belong. With financial knowledge, they lead the way, empowering minds every single day.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಫೋರೆಕ್ಸ್ ಮಾರ್ಕೆಟ್ ಅಂದರೆ ಏನು ಹಾಗೂ ಫೋರೆಕ್ಸ್ ಮಾರ್ಕೆಟಿನ ಬೇಸಿಕ್ಸಿನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ಸರಿನಾ? ಸೊ ಫೋರೆಕ್ಸ್ ಯಾವ ರೀತಿಯಾಗಿ ಸೃಷ್ಟಿಯಾಯಿತು, ಅದರ ಹಿಂದೆ ಇರ್ತಕ್ಕಂಥ ಒಂದು ಹಿಸ್ಟ್ರಿ ಏನಾಗಿದೆ, ಆ ಎಲ್ಲ ಒಂದು ಮಾಹಿತಿಗಳನ್ನು ಸಹ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ಟ್ರಿಲಿಯನ್ ಡಾಲರು ಒಂದು ದಿನಕ್ಕೆ seven point five trillion dollars ಅಷ್ಟು ಟ್ರೇಡ್ ಆಗುತ್ತೆ ಒಂದು ದಿವಸಕ್ಕೆ. ಫೋರೆಕ್ಸ್ ಮಾರ್ಕೆಟಲ್ಲಿ ಒಂದು ದಿವಸದ ಟ್ರೇಡ್ ವಾಲ್ಯೂಮ್ ಎಷ್ಟಿರುತ್ತೆ? Seven point five trillion dollars ಅಷ್ಟು ಒಂದು ದಿವಸಕ್ಕೆ ಇದರ ಒಂದು ವಾಲ್ಯೂಮ್ ಇರ್ತಕ್ಕಂಥದ್ದು, ಸರಿನಾ ಸ್ನೇಹಿತರೆ? ಇದ್ರ ಒಂದು ಏನ್ಷಿಯಂಟ್ ಹಿಸ್ಟ್ರಿಯನ್ನು ತೆಗೆಯೋದಾದರೆ, ನಾವು ಮಾರ್ಕೆಟಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಿಂದ್ಗಡೆಗೆ ಹೋದರೆ, ಅಂದರೆ ಸಿಕ್ಸ್ ಹಂಡ್ರೆಡ್ ಬಿ ಸಿಯಲ್ಲಿ ನೋಡಿದಾಗ ಅವಾಗ ಏನು ಮಾಡ್ತಾ ಇದ್ರು ಅಂದರೆ ಬ್ಯಾಟರ್ ಸಿಸ್ಟಮನ್ನು ಯೂಸ್ ಮಾಡ್ತಾ ಇದ್ರಂತೆ. ಬ್ಯಾಟರ್ ಸಿಸ್ಟಮ್ ಅಂದರೆ ನಾನು ಜೋಗಳ ತೊಗೊಂಡೋದ್ರೆ ಇನ್ನೊಬ್ಬರು ನನಗೆ ರಾಗಿ ಕೊಡ್ತಕ್ಕಂಥದ್ದು, ಅಥವಾ ಎಣ್ಣೆ ಬದಲಿಗೆ ಅಕ್ಕಿಯನ್ನು ಟ್ರೇಡ್ ಮಾಡ್ತಕ್ಕಂಥದ್ದು. ಸೊ ಈ ರೀತಿಯಾದಂತಹ ಎಕ್ಸ್ಚೇಂಜಿನ ಮೇಲೆ ನಡೀತಕ್ಕಂತಹ ವ್ಯವಹಾರಕ್ಕೆ ಬ್ಯಾಟರ್ ಸಿಸ್ಟಮ್ ಅಂತ ಕರೀತಾರೆ. ಸೊ ಏನಾಯಿತು, ಸಿಕ್ಸ್ ಹಂಡ್ರೆಡ್ ಬಿ ಸಿಯಲ್ಲಿ ಈ ರೀತಿಯಾದಂತಹ ಒಂದು ಪದ್ಧತಿಯ ಮುಖಾಂತರ ಟ್ರೇಡಿಂಗ್ ಶುರುವಾಗುತ್ತೆ. ಅದಾದಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಕ್ಸ್ ಹಂಡ್ರೆಡ್ ಬಿ ಸಿಯ ನಂತರ ಕಾಯಿನ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಕಾಯಿನ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದು ಯಾವುದು ಅಂತ ಹೇಳಿದ್ರೆ, ಇವತ್ತಿನ ಟರ್ಕಿಯವರು ಫಸ್ಟ್ ಈ ಕಾಯಿನ್ಸ್ಗಳನ್ನು ಮಿಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇದ್ರದ್ದು ಒಂದು ಸ್ಟೆಬಿಲಿಟಿ ಬರೋದಕ್ಕೆ ಶುರು ಆಗುತ್ತೆ. ಅದಾದಮೇಲೆ ಗೋಲ್ಡ್ ಮತ್ತು ಸಿಲ್ವರಿನ ಒಂದು ಅಂದರೆ ಫೈವ್ ಹಂಡ್ರೆಡ್ ಬಿ ಸಿ ಮತ್ತು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಎ ಡಿಯ ಮಧ್ಯದಲ್ಲಿ ಏನು ಮಾಡ್ತಾರೆ, ರೋಮ್ಸ್ ಆಗಿ ರೋಮನ್ಸ್ ಆಗಿರಲಿ ಅಥವಾ ಗ್ರೀಕ್ಸ್ ಆಗಿರಲಿ, ಚೈನೀಸ್ ಆಗಿರಲಿ, ಅಥವಾ ನಾವು ಭಾರತೀಯರು ಏನನ್ನ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಬೆಳ್ಳಿ ಅಥವಾ ಬಂಗಾರದ ನಾಣ್ಯಗಳನ್ನು ಒಂದು ಟ್ರೇಡಿಂಗ್ ಪ್ರಾಡಕ್ಟ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು, ಅಥವಾ ಒಂದು ಕಾಸಿನ ರೀತಿ ಅಥವಾ ಒಂದು ದುಡ್ಡಿನ ರೀತಿಯಲ್ಲಿ ಬಂಗಾರದ ಅಥವಾ ಬೆಳ್ಳಿಯ ನಾಣ್ಯಗಳನ್ನು ಚಲಾವಣೆ ಮಾಡ್ತಕ್ಕಂಥದ್ದು ಪ್ರಕ್ರಿಯೆಗೆ ಬರುತ್ತೆ.
ಸರಿನಾ? ಅದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ the golden era ಅಂತ ಕರೀತಾರೆ. ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೂ ಏನಾಗತ್ತೆ ಅಂತ ಹೇಳಿದ್ರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರುಗಳು ಬಂಗಾರವನ್ನು ಪ್ಲಡ್ಜ್ ಮಾಡಿ, ಅಂದರೆ ಬಂಗಾರವನ್ನು ಬಳಸ್ಕೊಂಡು ಒಂದು ಡಾಲರನ್ನು ಫೈಂಡ್ ಔಟ್ ಮಾಡ್ತಾರೆ. ಉದಾಹರಣೆಗೆ ಹೆಂಗೆ ಅಂತ ಹೇಳಿದ್ರೆ, ಒಂದು ಔನ್ಸ್ ಬಂಗಾರನ ಉದಾಹರಣೆಗೆ ಒಂದು ಇಪ್ಪತ್ತು ಡಾಲರ್ ಅಂತ ತಗೊಳ್ತಕ್ಕಂಥದ್ದು. ಆಮೇಲೆ ಏನು ಮಾಡ್ತಾರೆ ಅಂದರೆ, ಈ ಇಪ್ಪತ್ತು ಡಾಲರನ್ನು ಒಂದು ಫಿಕ್ಸ್ ಕರೆನ್ಸಿಯ ರೀತಿಯಲ್ಲಿ ಇದನ್ನು ಮುಂದುವರ್ಸೋದಕ್ಕೆ ಶುರು ಮಾಡ್ತಾರೆ. ಸೊ ಇದ್ರದ್ದು ಏನಾಗುತ್ತೆ ಅಂತ ಹೇಳಿದ್ರೆ, ಬೆನಿಫಿಟ್ಸ್ ಏನಪ್ಪ ಇದ್ರದ್ದು ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಎಕ್ಸ್ಚೇಂಜ್ಗಳಲ್ಲಿ, ಅಂದರೆ ಎಲ್ಲಿ ಮಾರುಕಟ್ಟೆ ವ್ಯವಹಾರಗಳು ನಡೀತಾ ಇತ್ತು, ಅಥವಾ ಒಂದು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಥವಾ ಗ್ಲೋಬಲ್ ಟ್ರೇಡನ್ನು ಮಾಡಬೇಕಾದ್ರೆ ಏನಾಗ್ತಾ ಇತ್ತು ಅಂದರೆ, ಒಂದು ಸ್ಟ್ಯಾಂಡರ್ಡ್ ವ್ಯಾಲ್ಯೂಯೇಷನ್ ಬರೋದಕ್ಕೆ ಶುರುವಾಯಿತು. ಇದರದ್ದು ಡಿಸ್ಅಡ್ವಾಂಟೇಜಸ್ ಏನೇನು ಅಂತ ಹೇಳಿದ್ರೆ, ಇದಕ್ಕೆ ಫ್ಲೆಕ್ಸಿಬಿಲಿಟಿ ಇರಲಿಲ್ಲ ಅಲ್ವಾ? ಏನೇ ನಾವು ಮಾಡಬೇಕು ಅಂತ ಹೇಳಿದ್ರು ಅವೆಲ್ಲವೂ ಗೋಲ್ಡಿಗೆನೆ, ಗೋಲ್ಡಿನ ರಿಸರ್ವ್ಸಿಗೆನೆ ಎಲ್ಲ ಕನೆಕ್ಟೆಡ್ ಆಗಿರ್ತಾ ಇತ್ತು. ಹಾಗಾಗಿ ಇಲ್ಲಿ ಲಿಮಿಟೆಡ್ ಫ್ಲೆಕ್ಸಿಬಿಲಿಟಿ ಇತ್ತು. ಆಮೇಲೆ ಜ ವಾರ್ಗಳು ಆದಾಗ ಅಥವಾ ಈ ರೀತಿಯಾದಂಥ ಸಂದರ್ಭಗಳಲ್ಲಿ ಏನಾಗ್ತಾ ಇತ್ತು, ಡಿಸ್ಪ್ಯೂಟ್ ಆಗ್ತಾ ಇತ್ತು. ಏ ನಾವು ಈ ಕಂಟ್ರಿ ಕರೆನ್ಸಿಯ ಬಗ್ಗೆ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವಾಗ ಶುರು ಆಗ್ತಾ ಬಂತು. ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ವರ್ಲ್ಡ್ ವಾರ್ ಏನು ನಡೀತಲ್ಲ, ಅವಾಗ ಗೋಲ್ಡಿನ ಸ್ಟ್ಯಾಂಡರ್ಡ್ಸ್ ಏನಿದೆ ಇದು ಕೊಲ್ಯಾಪ್ಸ್ ಆಗಲಿಕ್ಕೆ ಶುರುವಾಯಿತು. ಅದಕ್ಕಾಗಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ದೇಶಗಳು ಹೆಚ್ಚಿನ ನೋಟುಗಳನ್ನು ಪ್ರಿಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಏನು ಮಾಡಿದ್ರು? ಗೋಲ್ಡ್ಗಳು, ನೇಷನ್ಸ್ಗಳು ಗೋಲ್ಡನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಿಂಟ್ ಮಾಡೋದಕ್ಕೆ ಶುರುವಾಯಿತು. ಅದರ ಅಡ್ಡ ಪರಿಣಾಮವಾಗಿ, ಅಂದರೆ ಅದರ ಒಂದು ಸೈಡ್ ಎಫೆಕ್ಟ್ ಆಗಿ ಏನಾಯಿತು, ಇನ್ಫ್ಲೇಷನ್ ಬರೋದಕ್ಕೆ ಪ್ರಾರಂಭ, ಇನ್ಫ್ಲೇಷನ್ ಆಗೋದಕ್ಕೆ ಪ್ರಾರಂಭಗೊಳ್ತು. ಅದಾದಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಒಂದು ಬ್ರಾಟನ್ ವುಡ್ಸ್ ಅಗ್ರಿಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ತಾರೆ. ಇದರಲ್ಲಿ ಏನು ಅಂತ ಹೇಳಿದ್ರೆ, ನಲವತ್ತ ನಾಲ್ಕು ದೇಶಗಳು ನಲವತ್ತು ನಾಲ್ಕು ದೇಶಗಳು ಸೇರ್ಕೊಂಡ್ಬಿಟ್ಟು ಈ ಒಂದು ಹೊಸ ಸಿಸ್ಟಮನ್ನು ಹುಟ್ಟು ಹಾಕ್ತಾರೆ. ಸೊ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಇವರ ಒಂದು ಕರೆನ್ಸಿಯನ್ನು ಡಾಲರ್ ಬ್ಯಾಕ್ ಮಾಡುತ್ತೆ. ಏನು ಮಾಡುತ್ತೆ? ಡಾಲರು ಬ್ಯಾಕ್ ಮಾಡ್ತಾ ಇರುತ್ತೆ. ಸೊ ನಾವು ನೋಡಿದ್ವಿ ಹಿಂದಿನ ಕಾಲದಲ್ಲಿ ಡಾಲರ್ ನ ಯಾವ ರೀತಿಯಾಗಿ, ಅಂದರೆ ಯಾವ ಒಂದು ದೇಶದ ಕರೆನ್ಸಿಯನ್ನು ಯಾವ ರೀತಿಯಾಗಿ ಅವರ ಗೋಲ್ಡ್ ರಿಸರ್ವ್ಸ್ಗೆ ಮೀಸಲಾಗಿ ಅದನ್ನು ಯಾವ ರೀತಿಯಾಗಿ ಪ್ರಚಲಿತದಲ್ಲಿ ತೊಗೊಂಬಂದಿದ್ರು, ಅದೇ ರೀತಿಯಲ್ಲಿ ಇಲ್ಲೇನು ಮಾಡಿದ್ರು ಅಂತ ಹೇಳಿದ್ರೆ, ಡಾಲರನ್ನು ಇಲ್ಲಿ ಮುಖಬೆಲೆಯನ್ನು ಮಾಡಿಕೊಂಡು ಡಾಲರ್ ಸಪೋರ್ಟಿಂಗ್ ಆಗಿರ್ತಕ್ಕಂಥ ಕರೆನ್ಸೀಸ್ಗಳನ್ನು ತೊಗೊಂಬಂದರು.
ಇಲ್ಲಿ ಯಾವ ಲೆಕ್ಕಾಚಾರ ಅಂದರೆ, ಉದಾಹರಣೆಗೆ ಇವಾಗ ಒಂದು ಡಾಲರ್ ಎಷ್ಟಕ್ಕೆ ಪ್ಲೆಡ್ಜ್ ಆಗುತ್ತೆ ಅಂದರೆ ಮೂವತ್ತೈದು ಒಂದು ಓನ್ಸಿಗೆ ಮೂವತ್ತೈದು ಡಾಲರ್ ಅನ್ನುವ ರೀತಿಯಲ್ಲಿ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋದು. ಅಂದರೆ ಇದು ಒಂದು ಎಕ್ಸಾಂಪಲ್ ಸ್ನೇಹಿತರೆ. ಹಿಸ್ಟ್ರಿಯಲ್ಲಿ ನೋಡಬೇಕು ಅಂತ ಹೇಳಿದ್ರೆ ನಾವು ಬುಕ್ಸ್ಗಳನ್ನು ತೆಗೆದು ನೋಡಬೇಕಾಗತ್ತೆ. ಬಟ್ ಇದು ನಮ್ಮ ಫೋರೆಕ್ಸ್ ಮಾರ್ಕೆಟಿನ ಏನು ಒಂದು ಎವ್ಯಾಲ್ಯೂಯೇಷನ್ ಆಯಿತು, ಅದರ ಒಂದು ಫುಟ್ ಪ್ರಿಂಟ್ಸ್ಗಳನ್ನು ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಸರಿನಾ? ಆಮೇಲೆ ಏನಾಯಿತು ಅಂದರೆ ಇನ್ಸ್ಟಿಟ್ಯೂಷನ್ಸ್ಗಳು ಕ್ರಿಯೇಟ್ ಆಯಿತು. ಯಾವ್ದ್ಯಾವುದು ಅಂತ ಹೇಳಿದ್ರೆ I M F, International Monetary Fund Institute ಆಗಿರಲಿ ಅಥವಾ ವರ್ಲ್ಡ್ ಬ್ಯಾಂಕ್ ಆಗಿರಲಿ, ಈ ರೀತಿಯಾದಂತಹ ಒಂದು ಹಂತ ಹಂತವಾಗಿ ಫೋರೆಕ್ಸ್ ಮಾರ್ಕೆಟು ಪ್ರಾರಂಭಗೊಳ್ತು ಅಲ್ವಾ? ಆಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೈಸನ್ ಶಾಕ್ ಅಂತಕ್ಕಂಥವ್ರು ಈ ಒಂದು Bretton wooden Woods and fire floating ಕರೆನ್ಸೀಸಿಂದ ಹೊರಗಡೆ ಬರ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಫ್ಲೋಟಿಂಗ್ ಎಕ್ಸ್ಚೇಂಜ್ ನ ಓಪನ್ ಮಾಡ್ಕೋತಾರೆ. ಇಲ್ಲಿ ನೋಡಿ, ಇವ್ರು ಅವಾಗ ನೈಸನ್ ಅವ್ರು ಏನಿರ್ತಾರೆ ಅಂತ ಹೇಳಿದ್ರೆ, ನೈಸನ್ ಶಾಕ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಕಾಲಘಟ್ಟದಲ್ಲಿ ಅಮೇರಿಕದ ಪ್ರೆಸಿಡೆಂಟ್ ಆಗಿರ್ತಾರೆ. ಸೊ ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಶಿಫ್ಟ್ ಮಾಡ್ತಾರೆ ಒಂದು ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟಿನ ಒಂದು ಪದ್ಧತಿಗೆ. ಫ್ಲೋಟ್ ಅಂದರೆ ಅದನ್ನು ಶಿಫ್ಟ್ ಮಾಡ್ಕೊಳ್ತಾರೆ. ಈ ಇದರ ಒಂದು ಕಾರಣದಿಂದ ಏನಾಗುತ್ತೆ ಅಂದರೆ, ಒಂದು ದೇಶದಿಂದ ಇನ್ನೊಂದು ದೇಶದ ಕರೆನ್ಸಿಗಳು ಫ್ರೀಯಾಗಿ ಫ್ಲೋಟ್ ಆಗೋದಕ್ಕೆ ಶುರುವಾಗುತ್ತೆ. ಏನಾಗುತ್ತೆ? ಫ್ರೀಯಾಗಿ ಫ್ಲೋಟ್ ಆಗೋದಕ್ಕೆ ಶುರುವಾಗುತ್ತೆ. ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇವತ್ತಿನ ಮಾಡರ್ನ್ ಫೋರೆಕ್ಸಿನ ಒಂದು ಜನ್ಮ ಏನಿದೆ ಅದು ಇಲ್ಲಿಂದ ಪ್ರಾರಂಭಗೊಳ್ತು ಅನ್ನೋದು ನಾವಿಲ್ಲಿ ಅರ್ಥ ಮಾಡ್ಕೋಬಹುದು, ಸರಿನಾ? ಆಮೇಲೆ ಏನಾಯಿತು? ಟೆಕ್ನಾಲಜಿ ಡೆವಲಪ್ ಆಯಿತು. ಹತ್ತೊಂಬತ್ತು ನೂರ ಎಂಟು ಎಂಬತ್ತರಿಂದ ಎರಡು ಸಾವಿರದವರೆಗೂ ಒಂದು ಟೆಕ್ನಾಲಜಿ ಡೆವಲಪ್ಮೆಂಟ್, ಗ್ಲೋಬಲೈಸೇಷನ್ ಆಯಿತು. ಟೆಕ್ನಾಲಜಿ, ಹೊಸ ಟೆಕ್ನಾಲಜಿಗಳು ಇಂಪ್ಲಿಮೆಂಟ್ ಮಾಡಲಾಯಿತು, ಹೊಸ ಹೊಸ ಟೆಕ್ನಾಲಜಿಗಳನ್ನು ಇಂಟ್ರೊಡ್ಯೂಸ್ ಮಾಡಲಾಯಿತು. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಂಪ್ಯೂಟರ್ಗಳನ್ನು ಯೂಸ್ ಮಾಡಿಕೊಂಡು ಸೆಂಟ್ರಲ್ ಬ್ಯಾಂಕ್ಸು ಮತ್ತು ಲಾರ್ಜ್ ಇನ್ಸ್ಟಿಟ್ಯೂಟ್ಸ್ಗಳನ್ನು ಇಳಿಸ್ಕೊಂಡ್ಬಿಟ್ಟು ಟ್ರೇಡಿಂಗನ್ನು ಮಾಡೋದಕ್ಕೆ ಶುರುವಾಯಿತು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರಿಟೇಲ್ ಟ್ರೇಡರ್ಸಿಗೆ ಈ ಒಂದು ಅವಕಾಶವನ್ನು ಓಪನ್ ಮಾಡಲಾಯಿತು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇಲ್ಲಿ ಬ್ರೋಕರ್ಸ್ಗಳು ಏನು ಮಾಡಿದ್ರು? ಬ್ರೋಕರ್ಸ್ಗಳು ಸಹ ಇಲ್ಲಿ ಲಿವ್ರೇಜನ್ನು ಕೊಡೋದಕ್ಕೆ ಶುರು ಮಾಡಿದ್ರು ಎಲೆಕ್ಟ್ರಾನಿಕ್ ಪ್ಲ್ಯಾಟ್ಫಾರ್ಮ್ಸಲ್ಲಿ. ಆದ ಕಾರಣ ಏನಾಯಿತು ಅಂತ ಹೇಳಿದ್ರೆ, ನಾವು ನಾರ್ಮಲ್ ಪೀಪಲ್, ನಮ್ಮ ನಿಮ್ಮಂಥ ಒಂದು ಟ್ರೇಡರ್ಸ್ ಏನಿದ್ದಾರೆ ಇವ್ರುಗಳಿಗೆ ಒಂದು ಫೋರೆಕ್ಸ್ ಮಾರ್ಕೆಟಿನ ಒಂದು ಆಕ್ಸೆಸ್ ಸಿಕ್ಕಂತಾಯಿತು. ಎರಡು ಸಾವಿರದ ಇಸ್ವಿಯಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ಗಳು, ಆನ್ಲೈನ್ ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ಸ್ಗಳು ಬಂತು. ಲೈಕ್ ಮೆಟಾ ಕೋಟ್ ಅಂತ ಕರಿತೀವಿ ನಾವು. ಸೊ ಆಗಿನ ಕಾಲದಲ್ಲಿ ಮೆಟಾಫೋರ್ ಒಂದೇ ಇದ್ದಿರ್ತಕ್ಕಂಥದ್ದು. ಬಟ್ ಇವತ್ತಿಗೆ ನಾವು ನೋಡಿದ್ರೆ ಮೆಟಾಫೋರು, ಮೆಟಾ ಫೈವ್, ಅಂದರೆ ಇದನ್ನು M T four, M T five ಅನ್ನೋಕ್ಕಂತ ಅಂತ ಕರೀತಾರೆ. ಸೊ ಈ ರೀತಿಯಾದಂತಹ ಒಂದು ಸಾಫ್ಟ್ವೇರ್ಗಳು ಪ್ರಚಲಿತದಲ್ಲಿ ಬಂತು. ಇದು ಒಂದು ಗ್ಲೋಬಲ್ ಇನ್ ಏನೋ ಇಂಡಸ್ಟ್ರಿ ಆಯಿತು.
ಕೋಟ್ಯಾಂತರ ಜನರು ರಿಟೇಲರ್ಸ್ಗಳು ಇದರಲ್ಲಿ ಟ್ರೇಡ್ ಮಾಡೋದಕ್ಕೆ ಅನುಕೂಲಕರವಾಯಿತು ಅಲ್ವಾ? ಸೊ ಅಲ್ಲಿಂದ ಇಲ್ಲಿವರೆಗೂ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಫೋರೆಕ್ಸ್ ಮಾರ್ಕೆಟಿನ ಡೈಲಿ ಟರ್ನ್ ಓವರ್ ಏನಿದೆ ಇದು ಸೆವೆನ್ ಪಾಯಿಂಟ್ ಫೈವ್ ಟ್ರಿಲಿಯನ್ಸ್ ಇರ್ತಕ್ಕಂಥದ್ದು. ಅಷ್ಟೇ ಅಲ್ದಲೇ ಇದನ್ನು ನಾವು ಇವತ್ತಿನ ಕಾಲದಲ್ಲಿ ಮೊಬೈಲಿಂದ ಆಗಲಿ ಅಥವಾ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಿಂದ ಆಗಲಿ ಸಿಸ್ಟಮಿಂದ ಆಗಲಿ ನಾವು ಇದನ್ನು ಟ್ರೇಡ್ಗಳನ್ನು ಹಾಕಬಹುದು. ಯಾವ್ಯಾವ ಇನ್ಸ್ಟ್ರೂಮೆಂಟ್ಸ್ಗಳು ಟ್ರೇಡ್ ಮಾಡೋದಕ್ಕೆ ಅತಿಯಾಗಿ ಈಸಿಯಾಗಿ ಸಿಗುತ್ತೆ ಅಂತ ಹೇಳಿದ್ರೆ ಸ್ಪಾಟ್ಸ್ ಫೋರೆಕ್ಸ್ಗಳಾಗಿರ್ಬೋದು, ಫ್ಯೂಚರ್ಸ್ಗಳಾಗಿರ್ಬೋದು, ಆಪ್ಷನ್ಸ್ಗಳಾಗಿರ್ಬೋದು ಅಥವಾ ಸಿ ಡಿ ಎಫ್ಸ್ಗಳಾಗಿರ್ಬೋದು. ಆಮೇಲೆ ಸ್ನೇಹಿತರೆ, ಈ ಒಂದು ಫೋರೆಕ್ಸ್ ಟ್ರೇಡಿಂಗ್ ಅನ್ನೋದೇನಿದೆ ಇದು ದಿನದ ಇಪ್ಪತ್ನಾಲ್ಕು ಗಂಟೆ ವಾರದ ಐದು ದಿವಸನೂ ಓಪನ್ ಇರ್ತಕ್ಕಂಥದ್ದು. ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವು ನೋಡಿದಾಗ, ಅಂದರೆ ಈ ಫೋರೆಕ್ಸ್ ಅನ್ನೋ ಒಂದು ಕಾನ್ಸೆಪ್ಟನ್ನು ನೋಡಿದಾಗ ಇಲ್ಲೇನಾಗುತ್ತೆ ಅಂದರೆ ಹೈಲಿ ಲಿಕ್ವಿಡ್ ಆಗಿರುತ್ತೆ ಅಲ್ವಾ? ಸೊ ಇತ್ತೀಚಿನ ಕಾಲಗಳಲ್ಲಿ ನಾವು ನೋಡ್ತಾ ಇರ್ಬೋದು ಅಲ್ಗೋ ಟ್ರೇಡಿಂಗ್ ಅಂತ ಬಂದಿದೆ ಅಥವಾ ಎ I base strategies ಅಂತ ಬಂದಿರತಕ್ಕಂಥದ್ದು. ಅಷ್ಟೇ ಅಲ್ದಲೇ ಸ್ನೇಹಿತರೆ, ಕ್ರಿಪ್ಟೋ ಕರೆನ್ಸೀಸ್ ಕೂಡ ಬಂದಿದೆ. ಮೊದಲು ಬಂದಿದ್ದು ಬಿಟ್ ಕಾಯಿನು, ಬಿಟ್ ಕಾಯಿನಿಂದ ಏನಾಯಿತು, ಲೈಟ್ ಕಾಯಿನು, ಇಥೇರಿಯಮ್ಮು, ಈ ರೀತಿಯಾದಂಥ ಹಲವಾರು ಕಾಯಿನ್ಸ್ಗಳು, ಓಪನ್ ಸೋರ್ಸ್ ಕಾಯಿನ್ಸ್ಗಳು ಬರೋದಕ್ಕೆ ಪ್ರಾರಂಭಗೊಳ್ತು. ಅದಾದಮೇಲೆ ಇವತ್ತು ನಾವು ನೋಡ್ಬೋದು ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ವಿಧವಾದಂತಹ ಕಾಯಿನ್ಸ್ಗಳಿದೆ ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ದಲೇ ಒಂದು ದೇಶದವರು ಇದನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡು ಒಂದು ಪ್ರಾಪರ್ ರೆಗ್ಯುಲೇಷನ್ಸನ್ನು ಸಹ ತೊಗೊಂಬಂದರು ರಿಟೇಲ್ ಟ್ರೇಡರ್ಸ್ ಅವ್ರಿಗೆ. ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ಒಂದು ಫೋರೆಕ್ಸಿನ ಏನಂತ ಕರಿತೀವಿ ನಾವು ಜರ್ನಿ. ಸೊ ಒಂದು ಹೈಲೈಟಲ್ಲಿ ಹೇಳಬೇಕು, ಬುಲೆಟ್ ಪಾಯಿಂಟ್ಸಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಸೊ ಸಿಕ್ಸ್ ಹಂಡ್ರೆಡ್ ಬಿ ಸಿಯಲ್ಲಿ ಲೈಡಾ ಕಾಯಿನ್ಸ್ಗಳು ಬಂತು. ಅದಾದ ನಂತರ ಹತ್ತೊಂಬತ್ತು ಹದಿನೆಂಟುನೂರ ಎಪ್ಪತ್ತರಲ್ಲಿ ಗೋಲ್ಡ್ ಸ್ಟ್ಯಾಂಡರ್ಡ್ಸ್ ಆಯಿತು. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಗೋಲ್ಡ್ ಸ್ಟ್ಯಾಂಡರ್ಡ್ಸ್ ಕೊಲ್ಯಾಪ್ಸ್ ಆಯಿತು ವರ್ಲ್ಡ್ ವಾರ್ ಒನ್ನಲ್ಲಿ. ಅದಾದ ನಂತರ ಏನಾಯಿತು, ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಏನಾಯಿತು ಸ್ನೇಹಿತರೆ, ಏನಾಯಿತು? ಎಸ್, ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಏನಾಯಿತು? ಬ್ರಾಟನ್ ವುಡ್ಸ್ ಅಗ್ರಿಮೆಂಟ್ ಕ್ಲೋಸ್ ಆಯಿತು, ಯು ಎಸ್ ಡಿ ಡಾಮಿನೆನ್ಸ್ ಬಂತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ಸ್ಗಳು ಬಂತು. ಎಂಬತ್ತರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಎಲೆಕ್ಟ್ರಾನಿಕ್ ಟ್ರೇಡಿಂಗ್ ಶುರುವಾಗಿದೆ ಗ್ಲೋಬಲಿ. ಸೊ ನಮ್ಮ ಇಂಡಿಯನ್ ಮಾರ್ಕೆಟು ತುಂಬ ಲೇಟಾಗಿ ಅಡಾಪ್ಟ್ ಮಾಡ್ಕೊಂಡಿದೆ, ಬಟ್ ಇದು ಹೊರದೇಶಗಳಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲೇ ಶುರುವಾಗಿರೋದು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರಿಟೇಲ್ ಪಾರ್ಟಿಸಿಪೆಂಟ್ಸಿಗೆ ಇದನ್ನು ಓಪನ್ ಮಾಡಲಾಯಿತು. ಎರಡು ಸಾವಿರನೇ ಇಸ್ವಿಯಿಂದ ಇತ್ತೀಚೆಗೆ ನಾವು ನೋಡಿದಾಗ ಒಂದು ದಿನಕ್ಕೆ ಏಳು ಟ್ರಿಲಿಯನ್ ಡಾಲರ್ಗಿಂತನೂ ಜಾಸ್ತಿ ಟರ್ನ್ ಓವರನ್ನು ಪಡೆದುಕೊಂಡಿದೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಒಂದು ಸೆಷನ್ನು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆ ವಿಡಿಯೋನ ಹಂಚ್ಕೊಳ್ಳಿ. ಹಾಗೂ ಇದೇ ರೀತಿಯಾದ ಕಂಟೆಂಟ್ ಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.